이 차 세계대전이 끝나고 영국 군대가 고국으로 귀향을 했습니다.
ಎರಡನೆಯ ಮಹಾಯುದ್ಧದ ನಂತರ ಬ್ರಿಟಿಷ್ ಸೈನಿಕರು ತಮ್ಮ ಮನೆಗೆ ಮರಳಿದರು.
맨 처음 육군이 등장했고 그 다음 해군이 등장하고 그 다음 공군들이 등장했습니다.
ಮೊದಲು ಸೈನ್ಯ, ನಂತರ ನೌಕಾಪಡೆ ಮತ್ತು ನಂತರ ವಾಯುಪಡೆ ಬಂದಿತು. ಅನೇಕ ನಾಗರಿಕರು ಅಧಿಕ ಜಯಘೋಷ ಮತ್ತು ಚಪ್ಪಾಳೆಗಳನ್ನು ಕಳುಹಿಸಿದರು.
많은 시민들이 굉장한 환호, 박수갈채를 보냈습니다. 맨 뒤에 일련의 이제 한 부대가 등장을 했습니다.
ಕೊನೆಯಲ್ಲಿ ಸೈನಿಕರ ಗುಂಪು ಕಾಣಿಸಿಕೊಂಡಿತು. ಆಗ ಸಂಸತ್ತಿನ ಸದಸ್ಯರು ತಮ್ಮ ಸ್ಥಾನಗಳಿಂದ ಎದ್ದು ನಿಂತರು, ಹಾಗೆಯೇ ರಾಜನು ಎದ್ದು ನಿಂತನು.
의원들도 앉는 자리에서 다 일어나고 왕도 그 자리에서 일어나고 모든 시민들이 다 기립해서 앞에 있는 어떤 그 부대보다도 더 열렬하게 뜨겁게 환영을 하는 것입니다.
ಎಲ್ಲಾ ನಾಗರಿಕರು ತಮ್ಮ ಮುಂದೆ ಹಾಜರಾದ ಇತರ ಗುಂಪುಗಳಿಗೆ ನೀಡಿದ್ದಕ್ಕಿಂತ ಹೆಚ್ಚು ಉತ್ಸಾಹಭರಿತ ಮತ್ತು ಆತ್ಮೀಯ ಸ್ವಾಗತವನ್ನು ನೀಡಲು ಎದ್ದು ನಿಂತರು. ಈ ಗುಂಪು ಯುದ್ಧದ ಸಮಯದಲ್ಲಿ ಒಂದು ಕಾಲು, ತೋಳು ಅಥವಾ ಕಣ್ಣನ್ನು ಕಳೆದುಕೊಂಡ ಗಾಯಗೊಂಡ ಸೈನಿಕರಿಂದ ಕೂಡಿತ್ತು.
전쟁에서 다리 한쪽, 팔 한쪽, 눈 한쪽 이런 것을 다 잃은 상이병사들로 구성되어 있었던 그런 부대였습니다.
ಅವರು ಅಂಗವಿಕಲ ಪರಿಣತ ಸೈನಿಕರಾಗಿದ್ದರು. ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುವಾಗ ಯಾರು ಹೆಚ್ಚಿನ ಪ್ರಶಂಸೆಯನ್ನು ಪಡೆಯುತ್ತಾರೆ?
마지막 영원한 천국에 입성할 때는 어떤 사람이 가장 큰 영접을 받을 수 있겠는가를 우리 다시 한번 생각해 보아야 될 필요가 있지 않겠습니까?
ಈ ಉಪಾಖ್ಯಾನವು ನಮ್ಮನ್ನು ಮತ್ತೊಮ್ಮೆ ಇದರ ಬಗ್ಗೆ ಯೋಚಿಸುವಂತೆ ಮಾಡುವುದಿಲ್ಲವೇ?